ಜನಗಳು ತುಂಬ ಹೊಡ್ತಾಗ್ತಿದೆ. ಫ್ರೀ ಬಸ್ ಬಿಡೋದ್ಕಿಂತ ಒಳ್ಳೆ ಸ್ಕೂಲ್ ಹುಡುಗರಿಗೂ, ಒಳ್ಳೆ ವಯಸ್ಸಾದವ್ರಿಗೂ, 60 ವರ್ಷ ಸೀನಿಯರ್ ಸಿಟಿಸನ್ ಫ್ರೀ ಮಾಡಿದ್ರು ಏನು ತೊಂದರೆ ಇಲ್ಲ. ಕೆಲವರು ಎಲ್ಲ ಮಹಿಳೆ ಸ್ತ್ರೀಯರಿಗೆಲ್ಲ ಫ್ರೀ ಮಾಡಿಬಿಟ್ಟು ಉಚಿತವಾಗಿ ತುಂಬ ತೊಂದರೆ ಆಗ್ತಿದೆ. ಕೆಲವರು ಸೀಟುಗಳು ಸೀನಿಯರ್ಗಳಿಗೆ ಸೀಟ್ ಸಿಗ್ತಿಲ್ಲ. ಇದರಿಂದ ತುಂಬ ಅನ್ಯಾಯ ಆಗ್ತಿದೆ. ಇದ್ರ ಬದಲಾಗಿ ಒಳ್ಳೆ ರೈತ್ರಿಗೆ ಅನುಕೂಲ ಮಾಡಲಿ, ಒಳ್ಳೆ ಆರೋಗ್ಯ ಹೆಲ್ತು ಇದು ಕೊಡಲಿ. ಇದ್ರ ಬಗ್ಗೆ ತುಂಬ ಸರ್ಕಾರ ಎಚ್ಚೆತ್ಕೊಂಡು ತುಂಬ ಅನುಕೂಲ ಮಾಡಿಕೊಟ್ರೆ, ರೈತರುಗಳಿಗೂ ಅನುಕೂಲ ಮಾಡಿಕೊಟ್ರೆ ಪರವಾಗಿಲ್ಲ. ಹಳ್ಳಿ ಕಡೆ ತುಮಕೂರು ಕೆಲವು, ನಾವು ತುಮಕೂರು ಏರಿಯಾದವರು, ಕೆಲವು ಕಡೆ ತುಮಕೂರು ಬರಗಾಲ, ಆ ಕಡೆ ಕೆರೆ ಬರಪೀಡಿತ ಪ್ರದೇಶ, ಅಂಥ ಕಡೆಗೆಲ್ಲ ಕೆರೆ ಕಟ್ಟೆಗಳು ಕಟ್ಟಿಸ್ಲಿ, ಒಳ್ಳೆ ಅನುಕೂಲಗಳು ಮಾಡಲಿ. ಜನರುಗಳು ಉಚಿತವಾದ ಸೇವೆ ಬಿಟ್ಟು ಇವೆಲ್ಲ ಜನಗಳಿಗೆ ಏನು ಬೇಕೋ ಅದು ಅನುಕೂಲ ಮಾಡಲಿ. ಬೆಂಗಳೂರು ಸಿಟಿಗಳಲ್ಲಿ ಇವೆಲ್ಲ ಬೇಕಾಗೇ ಇರಲಿಲ್ಲ, ಅನಾವಶ್ಯಕ ಕೊಡ್ತಾಯಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಒಟ್ಟಿನೊಳಗೆ ಉಚಿತವಾದ ಸೇವೆ ಬಿಟ್ಟು ಜನಗಳಿಗೆ, ರೈತರಿಗೆ ಅನುಕೂಲ ಆಗೋಂಥವು, ಆರೋಗ್ಯಕ್ಕೆ ಏನಾರು ಒಳ್ಳೇದಾಗವು, ಎಜುಕೇಷನ್ಗೆ ಒಳ್ಳೇದಾಗವು ಕೊಟ್ಟರೆ ತಮ್ಗೇನು ಬೇಜಾರಿಲ್ಲ, ಒಳ್ಳೇದು. ಇದ್ರ ಬಗ್ಗೆ ಇನ್ನೊಂದು ಎನಿಸೋಕೆ ಅಂತಂದರೆ, ಇದು ರೈತರುಗಳಿಗೂ ಅಷ್ಟೇ, ಇನ್ನೊಂದು ಹಾಲಿನ ದರ ಇವೆಲ್ಲ ಏರಿಕೆ ಮಾಡ್ತಾಯಿದ್ದಾರೆ. ಅದಕ್ಕೂ ಬರೀ ಬೆಂಗಳೂರು ಸಿಟಿಗಳಿಗೆ ಮಾತ್ರ ಏರಿಕೆ ಮಾಡೋದು ತಗೊಂಬರ್ಕ ರೈತರು ಏರಿಕೆ ಮಾಡ್ತಾವ್ರೆ. ಅಲ್ಲಿ ಹಳ್ಳಿ ಕಡೆ ಹಾಕ್ತಾರಲ್ಲ, ಅವ್ರಿಗೆ ಮಾತ್ರ ಏರಿಕೆ ಮಾಡ್ತಿಲ್ಲ. ಇದ್ರ ಬಗ್ಗೆ ಇದೊಂದು ಒಳ್ಳೇದು ಮಾಡಿದರೆ ಜನಗಳ್ಗೆ ಅನುಕೂಲ ಆಗುತ್ತೆ, ಹೈನುಗಾರಿಕೆ ಮಾಡೋರಿಗೆ ಒಳ್ಳೆ ಬೆಲೆ ಸಿಗುತ್ತೆ ಅಂತ ನನ್ನ ಅನಿಸಿಕೆ ಸರ್.